ಸಿರಿಗೆರೆಯಲ್ಲಿ ನಡೆಯುತ್ತಿರುವ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿ ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮ ಉದ್ದೇಶಿಸಿ ಸಂಸದ ಎಂ ಗೋವಿಂದ ಕಾರಜೋಳ ಭಾಷಣ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಏರುಪೇರು ಸರಿಪಡಿಸಲು ಹೊಸ ವ್ಯವಸ್ಥೆ ಹುಟ್ಟುಹಾಕಿದ್ರು. ಅದೇ ಬಸವ ಧರ್ಮ, ಲಿಂಗಾಯತ ಧರ್ಮ. ಬಸವ ಧರ್ಮದ ವಾರಸುದಾರರು ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿ. ಮಕ್ಕಳಿಗೆ ವಿದ್ಯೆ ಶಿಕ್ಷಣ ನೀಡಿ ಸಮಾನತೆ ತಂದವರು. ಸಿರಿಗೆರೆ ಮಠದ ಕೀರ್ತಿ ಇಂದು ದೇಶ ವಿದೇಶದಲ್ಲಿ ಬಡವರ ಮಕ್ಕಳ ಕಲ್ಯಾಣ, ಶಿಕ್ಷಣ, ರೈತರ ಕಲ್ಯಾಣಕ್ಕೆ ಪೂಜ್ಯರ ಸಾಧನೆ ಇದೆ. ಯಡಿಯೂರಪ್ಪ ಸಿಎಂ ಇದ್ದಾಗ ಸ್ವಾಮೀಜಿ ನೀರಾವರಿ ಯೋಜನೆ ಹುಟ್ಟುಹಾಕಿದ್ರು ಎಂದು ಮಾತನಾಡಿದ್ದಾರೆ. ಅವರಿಗಾಗಿ ಸ್ವಾಮೀಜಿ ಏನನ್ನೂ ಕೇಳಲಿಲ್ಲ, ಜನರಿಗಾಗಿ ಕೇಳಿದ್ರು. ಶ್ರೀಮಠ ಮಾನವ ಕುಲಕೋಟಿ ಉದ್ಧಾರಕ್ಕೆ ಇದೆ. ಈ ಮಠ ಸದೃಢವಾಗಿ ಬೆಳೆಸಲು ಎಲ್ಲರೂ ಕೈ ಜೋಡಿಸೋಣ. ಕಾರ್ಯಕ್ರಮದಲ್ಲಿ ಸಂಸದ ಗೋವಿಂದ ಎಂ ಕಾರಜೋಳ ಭಾಷಣ ಮಾಡಿದ್ದಾರೆ.
ನೆನೆಯುವುದೇ ಒಂದು ಪುಣ್ಯಕರವಾದಂತಹ ಕಾಲ. ಈ ದಿನದ ಕಾರ್ಯಕ್ರಮಕ್ಕೆ ವೀರಣ್ಣ ಎಸ್ ಜತ್ತಿಯವರು, ವಿಶೇಷ ಅಧಿಕಾರಿಗಳು, ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ ವಿದ್ಯಾಸಂಸ್ಥೆ ಸಿರಿಗೆರೆ.
ಶೈಕ್ಷಣಿಕ ಹಾಗೂ ಸಾಮಾಜಿಕ ಕ್ಷೇತ್ರದ ದಿವ್ಯಶಕ್ತಿಯಾಗಿ ಭಕ್ತರ ಹೃದಯದ ಸಿಂಹಾಸನವೇರಿದ ಶ್ರೀ ಮಧ್ಯುಜ್ಜಯಿನಿ ಸಿಂಹಾಸನಾಧೀಶ ಶ್ರೀ ತರಳುಬಾಳು ಜಗದ್ಗುರು ಶ್ರೀ
ಕಾರ್ಯಕ್ರಮಗಳು ಅಂದಿನ ಕಾಲಕ್ಕೆ ಅತ್ಯಂತ ಕ್ರಾಂತಿಕಾರಿಯಾಗೇ ಇದ್ದಂಥವು. ಜನರು ಸೇರುವಂತಹ ಮದುವೆ, ಗಣಾರಾಧನೆ, ಗೃಹ ಪ್ರವೇಶ ಮುಂತಾದ ಕೌಟುಂಬಿಕ ಸಂದರ್ಭಗಳಲ್ಲಿ ಸರ್ವ ಶರಣ ಸಮ್ಮೇಳನಗಳನ್ನು ಏರ್ಪಡಿಸಿ ಬಸವಾದಿ ಶಿವಶರಣರ ತತ್ವಗಳನ್ನು ಜನರಿಗೆ ತಲುಪಿಸುವ ಕಾರ್ಯವನ್ನು ಮಾಡಿದರು. ಉಂಡು ಹೋದರೆ
ಬಿ ವೈ ರಾಘವೇಂದ್ರ ಇವರನ್ನ ವಿಜಯೇಂದ್ರ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತ ಅಧ್ಯಕ್ಷರಾಗಿರ್ತಕ್ಕಂತಹ ಶರಣ ಎಚ್ ಆರ್ ಬಸವರಾಜಪ್ಪನವರು ಸಹ ನಮ್ಮ ವೇದಿಕೆಯಲ್ಲಿ ಆಸೀನ ಶ್ರೀಮದ್ ಸಾಧು ಸದ್ಧರ್ಮ ವೀರಶೈವ ಸಂಘ ಮತ್ತೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ವಿಧಾನ ಪರಿಷತ್ತಿನ ಸದಸ್ಯ ಶ್ರದ್ಧಾಂಜಲಿಯ ಕಾರ್ಯಕ್ರಮಕ್ಕೆ ತುಮಕೋಸ್ ವತಿಯಿಂದ ಪ್ರತಿ ವರ್ಷ ಲಾಡುಗಳನ್ನು ವಿತರಿಸಿರ್ತಕ್ಕಂತಹ ಮತ್ತೆ ಈ ವರ್ಷವೂ ದಯಮಾಡಿಸಿರ್ತಕ್ಕಂತಹ ತುಮಕೋಸ್ ಅಧ್ಯಕ್ಷರಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ.
ಮತ್ತೆ ಅವರಿಗೆ ಈ, ಈ ಒಂದು ಸಂದರ್ಭದಲ್ಲಿ ಶುಭ ಕೋರುತ್ತೇನೆ, ಸ್ವಾಗತ ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಆಗಮಿಸಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳನ್ನ ಹಾಗೆ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಶರಣ ಶರಣೆಯರನ್ನ, ಗೌರವಾನ್ವಿತ ಅತಿಥಿಗಳನ್ನ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನ ನೀಡಿ ನೀಡ್ತಕ್ಕಂತಹ ಆಗಮಿಸಿರ್ತಕ್ಕಂತಹ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಯವರನ್ನ ವಿದ್ಯಾರ್ಥಿ ಸ್ವಾಗತಿಸ್ತೇನೆ. ಸ್ವಾಗತ, ಸುಸ್ವಾಗತ, ನಮಸ್ಕಾರ.
ಸರ್ವರನ್ನ ಸ್ವಾಗತಿಸಿದ ಡಾಕ್ಟರ್ ಧನಂಜಯ ಸರ್ಜಿಯವರು ಕರ್ನಾಟಕ ಖ್ಯಾತರಲ್ಲಿ ವೈದ್ಯರಲ್ಲಿ ಕೂಡ ಒಬ್ಬರು. ಶಿವಮೊಗ್ಗದಲ್ಲಿ ಸರ್ಜಿ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಅನ್ನು ಸ್ಥಾಪಿಸಿ ಆರೋಗ್ಯ ಸೇವೆಯನ್ನು ಒದಗಿಸ್ತಾ ಇದ್ದಾರೆ. ಸರ್ಜಿ ಅವರು.
ಬಂಧುಗಳೇ, ತಮಗೆ ಗೊತ್ತಿರಲಿ, ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನು ಸಮಾಜದಲ್ಲಿರ್ತಕ್ಕಂಥ ಏರುಪೇರುಗಳನ್ನು ಸರಿಪಡಿಸಲಿಕ್ಕೆ, ನೊಂದವರಿಗಾಗಿ, ಕಾಯಕ ಜೀವಿಗಳಿಗಾಗಿ, ಲಿಂಗಭೇದವಿಲ್ಲದ ಬಡವ ಬಲ್ಲಿದ ಅನ್ನತಕ್ಕಂಥ ಭೇದ ಭಾವದ ಇಲ್ಲದಂಥ ಒಂದು ಹೊಸ ವ್ಯವಸ್ಥೆಯನ್ನು ಹುಟ್ಟಾಕಿದರು. ಅದೇ ಬಸವ ಧರ್ಮವೆಂಬ ಲಿಂಗಾಯತ ಧರ್ಮ. ಬಸವ ಧರ್ಮದ ಲಿಂಗಾಯತ ಧರ್ಮದ ವಾರಸುದಾರರಾಗಿರ್ತಕ್ಕಂಥ ನಮ್ಮ ಲಿಂಗಾಯತ ಜಗದ್ಗುರುಗಳವರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಬಸವಣ್ಣನವರ ವಾರಸುದಾರರಾಗಿ ಸಿರಿಗೆರೆ ಮಠವನ್ನು ಬೆಳೆಸೋದ್ರ ಜೊತೆಯಲ್ಲಿ ಸಮಾಜದಲ್ಲಿರ್ತಕ್ಕಂಥ ನೊಂದವರಿಗಾಗಿ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಅಕ್ಷರ ವಂಚಿತ ಸಮಾಜಕ್ಕಾಗಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸುವುದರ ಮೂಲಕ ಬಡವರ ಮಕ್ಕಳಿಗೆ ಅನ್ನದಾಸೋಹ, ಅಕ್ಷರ ದಾಸೋಹ, ಜ್ಞಾನದಾಸೋಹವನ್ನು ನೀಡಿರ್ತಕ್ಕಂಥವರು ಪೂಜ್ಯ ಲಿಂಗೈಕ್ಯ ಗುರುಗಳು. ಅದನ್ನು ಮುಂದುವರಿಸ್ಕೊಂಡು ಬಂದಂಥವರು ನಮ್ಮ ಡಾಕ್ಟರ್ ಗುರುಗಳು. ಇವತ್ತು ಸಿರಿಗೆರೆ ಮಠ ಕೇವಲ ಕರ್ನಾಟಕದಲ್ಲಿ ಅಲ್ಲ, ಇಡೀ ದೇಶದಲ್ಲಿ ಇವತ್ತು ಸಿರಿಗೆರೆ ಮಠದ ಕೀರ್ತಿ ಗೌರವ ಹೆಚ್ಚಾಗಿದ್ದರೆ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ನಿರಂತರ ಪ್ರಯತ್ನ ಮತ್ತು ಕಠಿಣ ಪರಿಶ್ರಮದಿಂದ ಇವತ್ತು ಸಿರಿಗೆರೆ ಮಠ ಕೇವಲ ಧಾರ್ಮಿಕ ಸಂಸ್ಥೆಯಾಗಿ ಉಳಿದಿಲ್ಲ, ರೈತರ ಕಲ್ಯಾಣಕ್ಕಾಗಿ, ಬಡವರ ಮಕ್ಕಳ ಕಲ್ಯಾಣಕ್ಕಾಗಿ, ಅಸ್ಪೃಶ್ಯ ಜನಾಂಗದ ಕಲ್ಯಾಣಕ್ಕಾಗಿ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನ ಮಾಡೋದ್ರ ಜೊತೆಯಲ್ಲಿ ಇವತ್ತು ನೀರಾವರಿ ಯೋಜನೆಗಳನ್ನು ಕೂಡ ಮಾಡಿಸಲಿಕ್ಕೆ ಪೂಜ್ಯ ಮಹಾಸ್ವಾಮಿಗಳವರೇ ಕಾರಣ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಒಂದೇ ಮಾತು ಹೇಳಿ ಹಠ ಮಾಡಿ ಇವತ್ತು ಈ ಭಾಗದಲ್ಲಿ ನೀರಾವರಿ ಯೋಜನೆಗಳನ್ನ, ಕೆರೆ ತುಂಬು ಯೋಜನೆಗಳನ್ನ, ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಕೆಲಸ ಡಾಕ್ಟರ್ ಗುರುಗಳವರು ಮಾಡಿದ್ದಾರೆ. ನಾವು ಅರ್ಥ ಮಾಡ್ಕೊಳ್ಬೇಕು, ಡಾಕ್ಟರ್ ಗುರುಗಳವರು ತಮಗಾಗಿ ಏನನ್ನೂ ಕೇಳಿಲ್ಲ, ಏನನ್ನೂ ಬೇಡಲಿಲ್ಲ. ಒಂದೇ ಒಂದು ಹಠ ಅವ್ರಿಗೆ, ನೀರು ಕೊಡಬೇಕು ಅಂತಕ್ಕಂಥದ್ದು. ಅದರ ಮೂಲಕ ರೈತಾಪಿ ವರ್ಗದ ಕಲ್ಯಾಣವನ್ನು ಬಯಸಿದಂಥವ್ರು. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಶುಭ ಬರುವಂತೆ ಅವರು ಮೂಢನಂಬಿಕೆ ಬಗ್ಗೆ ತಮ್ಮ ಪ್ರವ ಉಪನ್ಯಾಸದಲ್ಲಿ ಹೇಳಿದರು. ಅಕ್ಕ ಬಸವಣ್ಣವ್ರು ಹೇಳ್ತಾರೆ, ನೀವು ಹೇಳಿದ ಮೇಲೆ ಒಂದು ವಚನ ನೆನಪಾಗ್ತದೆ ನನಗೆ. ಹೊನ್ನು ಹೆಣ್ಣು ಮಣ್ಣೆಂಬ ಕರ್ಮದಲ್ಲಿ ಸಿಲುಕಿ ವೃತ ಬರುದೊರೆ ಹೋಹ ಕೆಡುಕ ಹಾರುವ ನಾನಲ್ಲ, ಕೂಡಲ ಸಂಗಮ ದೇವನು ವಿಪ್ರ ಕರ್ಮವ ಬಿಡಿಸಿ ಅಶುದ್ಧನ ಶುದ್ಧನ ಮಾಡಿದನಾಗಂತ. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದನೆಂಬ ಕಾರಣಕ್ಕಾಗಿ ಮೂಢನಂಬಿಕೆ ಗೊಡ್ಡ ಕಂದಾಚಾರಗಳಿಗೆ ಜೋತು ಬಿದ್ದು ಅಶುದ್ಧ ಆಗಿದ್ದೆ. ಕೂಡಲ ಸಂಗಮ ದೇವ ಅದನ್ನು ಬಿಡಿಸಿ ನನ್ನ ಶುದ್ಧಗೊಳಿಸಿದ. ಅದಕ್ಕೆ ನಾನು ತಮಗೆ ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಶ್ರೀಮಠ ಮಾನವ ಕುಲಕೋಟಿ ಕಲ್ಯಾಣಕ್ಕಾಗಿ ಮಾಡತಕ್ಕಂಥ ಕೆಲಸ ಕಾರ್ಯಗಳಿಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಪೂಜ್ಯ ಡಾಕ್ಟರ್ ಜಗದ್ಗುರುಗಳೇನು ಮಾಡ್ತಾ ಇದ್ದಾರ ಆ ಕೆಲಸ ಕಾರ್ಯಗಳನ್ನು ಇನ್ನೂ ಹೆಚ್ಚು ಅರ್ಥಗರ್ಭಿತವಾಗಿ, ವ್ಯವಸ್ಥಿತವಾಗಿ, ಸದೃಢವಾಗಿ ಬೆಳೆಯುವ ಹಾಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಮೊನ್ನೆನೂ ನಾನು ಮಾತಾಡಿದ್ದೇನೆ, ಹೆಚ್ಚು ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ತಮಗಿಷ್ಟೇ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ತಾವೆಲ್ಲರೂ ಶ್ರೀಮಠದ ಏಳಿಗೆಗೆ, ಜನರ ಕಲ್ಯಾಣಕ್ಕಾಗಿ ಪೂಜ್ಯ ಗುರುಗಳವ್ರ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನುಡಿನಮನಗಳನ್ನು ಸಲ್ಲಿಸಿದ ಶರಣ.
ಹಾಗೆ ಒಂದು ಟ್ರಿಪ್ಪಿಗೆ ಹೋಗ್ತಾರಂತೆ. ಹೊಲಕ್ಕೆ ಹೋಗಿ ಯಾವ ರೀತಿ ರೈತ ಕಷ್ಟ ಪಡ್ತಾನೆ, ರೈತ ಯಾವ ರೀತಿ ಉಳುಮೆನ ಮಾಡ್ತಾನೆ ಅಂತೇಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೀಗೆ ಒಂದು ಹೊಲಕ್ಕೆ ಹೋಗ್ತಾರಂತೆ. ಹೊಲಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಹೋ ಆ ಹೊಲಕ್ಕೆ ಹೋದಾಗ ಅಲ್ಲಿ ಎತ್ತುಗಳು ಗಾಣ ಹಿಡ್ಕೊಂಡು ಸುತ್ತಾ ಇರ್ತಾವಂತೆ. ಕಬ್ಬಿನ ಹಾಲು ಉತ್ಪತ್ತಿ ಆಗ್ತಾ ಇರ್ತದೆ, ಅದರಿಂದ ಬೆಲ್ಲ ತಯಾರು ಮಾಡ್ತಾ ಇರ್ತಾರೆ. ಆದ್ರೆ ಅಲ್ಲೇ ಇದ್ದಂತ ರೈತ ಅದು ಯಾವುದನ್ನು ಕೂಡ ಗಮನಿಸದೆ ಅವನ ಪಡೆ ಅವನು ಕೂಲಿ ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲಿ ಹೋದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೇಳ್ತಾರಂತೆ ಕೂಲಿಗಾರನಿಗೆ, ರೈತನಿಗೆ, ಅಲ್ಲಪ್ಪ, ಎತ್ತುಗಳು ಸುತ್ತಾ ಇದೆ, ಗಾಣ ಸುತ್ತಾ ಇದೆ, ಅದು ಸರಿಯಾಗಿ ಸುತ್ತಾ ಇದೆಯಲ್ಲ ಅಂತೇಳಿ ನೋಡ್ಬೇಕಾಗಿರುತ್ತೆ ನಿನ್ ಕರ್ತವ್ಯ ಅಲ್ವಾ, ಹೊಲದಲ್ಲಿ ಒಬ್ಬನೇ ಇದ್ದೇನೆ ಗಮನಿಸ್ಬೇಕಲ್ಲ ಅಂತೇಳಿ ರೈತರಿಗೆ ಹೇಳ್ತಾರಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ರೈತ ಹೇಳ್ತಾರಂತೆ, ಆ ಎತ್ತುಗಳೇನೋ ಸುತ್ತಾ ಇದೆ, ಪ್ರಾಮಾಣಿಕವಾಗಿ ಸುತ್ತಾ ಇದೆ, ಅದು ಮೋಸ ಮಾಡೋದಿಲ್ಲ, ಆದ್ರೂ ಕೂಡ ಕತ್ತಲ್ಲಿ ನಾನು ಗಂಟೆ ಕಟ್ಟಿದ್ದೇನೆ, ಆ ಗಂಟೆ ಕಟ್ಟಿದಾಗ ಶಬ್ದ ಬರ್ತಾ ಇರುತ್ತೆ, ಹಾಗಾಗಿ ನನ್ಗೆ ಗೊತ್ತಾಗ್ತದೆ ಯಾವಾಗ ಕೆಲಸ ಅರ್ಧಕ್ಕೆ ನಿಂತ್ರೆ ತಕ್ಷಣ ನೋಡ್ತೀನಿ ಅಂತ ಹೇಳ್ತಾನಂತೆ. ಅವಾಗ ವಿದ್ಯಾರ್ಥಿಗಳು ಹೇಳ್ತಾರೆ, ಅಲ್ಲ ಎತ್ತೇನಾದ್ರೂ ಒಂದು ಕ್ಷಣ ಆ ಗಾಣ ಸುತ್ತೋಡಿದ್ದಾನೆ, ನಿಂತಲ್ಲೇ ತಲೆ ಅಲ್ಲಾಡಿಸಿದ್ರೆ ಗಂಟೆ ಶಬ್ದ ಬರ್ತದಲ್ಲ, ಅವಾಗೇನ್ ಮಾಡ್ತೇನೆ ಅಂತ ಕೇಳ್ತಾರಂತೆ. ಆಗ ರೈತ ಹೇಳ್ತಾನಂತೆ, ನೋಡಿ ವಿದ್ಯಾರ್ಥಿಗಳೇ, ಅದಕ್ಕೆ ನನ್ನ ಎತ್ತುಗಳಿಗೆ ಶಾಲಾ ಕಾಲೇಜಿಗೆ ಕಳಿಸಿಲ್ಲ ಅಂತ ಹೇಳ್ತಾರಂತೆ. ಅಂದ್ರೆ ಇವತ್ತು ವಿದ್ಯಾವಂತರು ಶಿಕ್ಷಣನ ಪಡೆದುಕೊಂಡು ಕಾಲೇಜಿಗೆ ಹೋಗಿ ಯಾರು ಶಿಕ್ಷಣನ ಪಡೆದುಕೊಳ್ತಾ ಇರ್ತಾರೆ ಅವರಿಂದನೇ ಇವತ್ತು ನಮ್ಮ ರಾಜ್ಯಕ್ಕೆ ಕುತ್ತು ಬಂದಿರತಕ್ಕಂಥದ್ದು. ಬುದ್ಧಿವಂತರು ಹೆಚ್ಚಾಗಿ ಇವತ್ತು ಶಿಕ್ಷ ಶಿಕ್ಷಣವನ್ನು ಪಡೆದುಕೊಂಡಿರ್ತಕ್ಕಂಥವ್ರಿಂದನೇ ಇವತ್ತು ನಮ್ಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥ ಕೇವಲ ಕರ್ನಾಟಕ ನಮ್ಮ ಸಮಾಜಕ್ಕಷ್ಟೇ ಅಲ್ಲ, ನಮ್ಮ ರಾಜ್ಯಕ್ಕೂ ಕೂಡ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಒಂದಂತೂ ಸತ್ಯ, ಇವತ್ತೇನೋ ಇವತ್ತು ದೊಡ್ಡ ಸಂಖ್ಯೆ ನಮ್ಮ ಭಕ್ತರಲ್ಲಿ ಕೂತಿದ್ದೀರಿ. ಇವತ್ತು ನಮ್ಮ ಸಮಾಜದಲ್ಲಿ ಇವತ್ತು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ನಾನು ಯಾವಾಗಲೂ ಕೂಡ ಈ ವೇದಿಕೆಯಲ್ಲೂ ಕೂಡ ನಾನು ಹಲವಾರು ಬಾರಿ ಹೇಳಿದ್ದೇನೆ, ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಜಗದ್ಗುರುಗಳಿಗೆ ಮಾತ್ರ ಸಮಾಜ ಕಟ್ಟುವಂತ ಕೆಲಸ ಜವಾಬ್ದಾರಿ ಇರ್ತಕ್ಕಂಥದ್ದು ನಮಗೆ ಸಂಬಂಧನೇ ಇಲ್ಲ ಅಂತೇಳಿ ನಾವು ಕೂತಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಆದ್ರೆ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಇವತ್ತು ವೀರಶೈವ ಲಿಂಗಾಯತ ಸಮಾಜವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕಾಗಿದೆ. ವೀರಶೈವ ಲಿಂಗಾಯತ ಸಮಾಜದ ಜೊತೆಗೆ ಎಲ್ಲ ಸಮಾಜವನ್ನು ಕೂಡ ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವೂ ಕೂಡ ಇವತ್ತು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲರಲ್ಲೂ ಕೂಡ ಇದೆ. ನಾನು ಒಂದು ಮಾತನ್ನು ಹೇಳ್ತಾ ಇರ್ತೇನೆ, ಇವತ್ತು ವೀರಶೈವ ಲಿಂಗಾಯತ ಸಮಾಜದ ಕರ್ತವ್ಯ ಬಹಳ ದೊಡ್ಡ ಮಟ್ಟದಲ್ಲಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಈ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳನ್ನು ಕೂಡ, ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಸಮುದಾಯಗಳನ್ನು ಕೂಡ ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾವ್ದಾರ ಸಮಾಜಕ್ಕೆ ಇದ್ರೆ ಅದು ನಮ್ಮ ಹೆಮ್ಮೆಯ ವೀರಶೈವ ಲಿಂಗಾಯತ ಸಮಾಜಕ್ಕಿದೆ ಅನ್ನೋದನ್ನ ನಾನು ಮತ್ತೆ ಮತ್ತೆ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಇವತ್ತು ನಮ್ಮ ಸಮಾಜ ನಮ್ಮ ಸಮಾಜ ಇವತ್ತು ಜಾಗೃತಿ ಆಗ್ಬೇಕಾಗಿರ್ತಕ್ಕಂಥ ಅವಶ್ಯಕತೆಯೂ ಕೂಡ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಆಧುನಿಕ ಯುಗದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇವತ್ತು ನಮ್ಮ ಉಪನ್ಯಾಸವನ್ನ ನೀಡಿದಂತ ಶರಣೆ ಶುಭಕ್ ಅವರು ಬಹಳ ಅದ್ಭುತವಾಗಿ ಅರ್ಥಪೂರ್ಣವಾಗಿ ತಮ್ಮ ವಿಚಾರಗಳನ್ನ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಇವತ್ತು ಮನುಷ್ಯ ಮನುಷ್ಯನ ಸಂಬಂಧ ಹೇಗೆ ವೃದ್ಧಿ ಆಗ್ಬೇಕು, ಯಾವ ರೀತಿ ಮನುಷ್ಯ ಮನುಷ್ಯನ ಮತ್ತೆ ಸಂಬಂಧ ಅಳಿಸ್ತಾ ಇದೆ ಅನ್ನುವ ವಿಚಾರವನ್ನು ಕೂಡ ಅವರು ಸೂಕ್ಷ್ಮವಾಗಿ ಹೇಳಿರ್ತಕ್ಕಂಥದ್ದು. ಆದ್ರೆ ಒಂದು ನಾವು ಗಮನಿಸಬೇಕು, ಹಿಂದೆ ನಾವು ಕೇಳ್ತಾ ಇದ್ವಿ, ಜಲ ಮಾಲಿನ್ಯ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ, ವಾಯು ಮಾಲಿನ್ಯದ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ, ಶಬ್ದ ಮಾಲಿನ್ಯದ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡ್ತಾ ಇದ್ವಿ. ಆದ್ರೆ ಆಧುನಿಕ ಯುಗದಲ್ಲಿ ನಾವಿದ್ದೇವೆ. ಆಧುನಿಕ ತಂತ್ರಜ್ಞಾನದಲ್ಲಿ ನಾವು ತತ್ತರಿಸಿ ಹೋಗಿರ್ತಕ್ಕಂಥ ನಾವುಗಳು ಈ ಶಬ್ದ ಮಾಲಿನ್ಯ, ಜಲ ಮಾಲಿನ್ಯ, ಇವತ್ತು ವಾಯು ವಾಯು ಮಾಲಿನ್ಯದ ಜೊತೆ ಜೊತೆಗೆ ಇವತ್ತು ಮನೋಮಾಲಿನ್ಯವು ಕೂಡ ಆಗ್ತಾ ಇರ್ತಕ್ಕಂಥದ್ದು ನಾವು ಗಮನಿಸಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ಆಧುನಿಕ ಯುಗದಲ್ಲಿ ಇವತ್ತು ಮನುಷ್ಯ ಮನುಷ್ಯನ ಮಧ್ಯೆ ಸಂಬಂಧದ ಕೊಂಡಿ ಕಳಚಿ ಬಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ತಂದೆ ತಾಯಂದ್ರ ಬಗ್ಗೆ ಇವತ್ತು ನಾವು ನಾವೇನೋ ಮಕ್ಕಳಿದ್ದೇವೆ, ಇವತ್ತು ಹೆತ್ತಂತ ತಂದೆ ತಾಯಂದ್ರು ಕೂಡ ಮರಿತಾ ಇದ್ದೇವೆ. ನೀವು ನಮ್ಮ ತಂದೆ ತಾಯಂದ್ರು ಹೇಳ್ತಿತ್ತು ಅನ್ನ ಕಡಿಮೆ ಆದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಕೊಡಬೇಕು ಅಂತ ಹೇಳಿ ಒಂದೊತ್ತು ಊಟ ಬಿಟ್ಟರು ಪರವಾಗಿಲ್ಲ, ನಮ್ಮ ಭವಿಷ್ಯದ ಬಗ್ಗೆ ಚಿಂತನೆ ಮಾಡ್ತಾ ಇದ್ರು ಸಹ ನಮ್ಮನ್ನ ಎತ್ತಿರ್ತಕ್ಕಂಥ ತಂದೆ ತಾಯಂದ್ರು ಕೂಡ ಮರಿತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ನಾವು ಪ್ರತಿ ಬಾರನೂ ಹೇಳ್ತಕ್ಕಂಥದ್ದು, ನಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆ ಜೊತೆಗೆ ಇವತ್ತು ಸಂಸ್ಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಕಷ್ಟು ಸಮಯ ಆಗಿದೆ. ನನಗೂ ಕೂಡ ಹೆಮ್ಮೆ, ಇವತ್ತು ಜಗದ್ಗುರುಗಳು ಯಾವಾಗ ಕರೆದ ಕರೆದಾಗಲೂ ಸಹ ಇವತ್ತು ಈ ಪವಿತ್ರ ಕ್ಷೇತ್ರಕ್ಕೆ ಬಂದು ಇವತ್ತು ಜಗದ್ಗುರುಗಳ ಒಂದು ಆಶೀರ್ವಾದನ ಪಡೆದುಕೊಂಡು ನಿಮ್ಮೆಲ್ಲರ ನೋಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದೇ ನನ್ನ ಸೌಭಾಗ್ಯ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ವಿಶೇಷವಾಗಿ ಪೂಜ್ಯ ತಂದೆಯವರು ಬಿ ಎಸ್ ಯಡಿಯೂರಪ್ಪನವರಿಗೆ ಒಂದು ರಾಜಕೀಯ ಜನ್ಮವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆಯ ಶಿಕಾರಿಪುರ ತಾಲೂಕು, ನಮ್ಮ ಶಿಕಾರಿಪುರ ಕ್ಷೇತ್ರದಲ್ಲಿ ನಾನು ಕೂಡ ಅಲ್ಲಿರ್ತಕ್ಕಂಥ ಮತದಾರರು ತಂದೆಯವರು ಕೂಡ ಒಂಬತ್ತು ಬಾರಿ ಆಶೀರ್ವಾದ ಮಾಡಿದ್ದಾರೆ. ರಾಘಣ್ಣವ್ರನ್ನು ಕೂಡ ಶಾಸಕನಾಗಿ ನಾಲ್ಕು ಬಾರಿ ಸಂಸದರಾಗಿ ಆಶೀರ್ವಾದನ ಮಾಡಿದ್ದಾರೆ. ನಾನು ಬಹುಶಃ ಇವತ್ತು ಇಂಥ ಪವಿತ್ರ ಕಾರ್ಯದಲ್ಲಿ ಶಿಕಾರಿಪುರ ಕ್ಷೇತ್ರದ ಶಾಸಕನಾಗಿ ಬಂದು ಇವತ್ತು ವೇದಿಕೆ ಮೇಲೆ ನಿಂತು ಮಾತನಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಜಗದ್ಗುರುಗಳ ಒಂದು ಆಶೀರ್ವಾದವೂ ಕೂಡ ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಯ ಆಗಿದೆ, ತಮ್ಮ ತಾಳ್ಮೆ ತಾಳ್ಮೆನ ಪರೀಕ್ಷೆ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಪರಮ ಪೂಜ್ಯರ ಆಶೀರ್ವಾದವನ್ನು ಕೂಡ ಆಶೀರ್ವಚನವನ್ನು ಕೂಡ ತಾವು ಕೇಳಬೇಕಾಗಿದೆ. ಹಾಗಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಗ ಜಗದ್ಗುರುಗಳಿಗೆ, ಪರಮ ಪೂಜ್ಯರಿಗೆ ಇವತ್ತು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ.